ಬಂದು ಇವಾಗ ಟೂ ಲಗೇಜ್ ಇದೆ. ಟೂ ಲಗೇಜ್ ಅಂತಂದರೆ ಒಂದು ರೆಡ್ ಬ್ಯಾಗು, ಇನ್ನೊಂದು ನಾನು ಸೆಲ್ಫ್ ತಗೊಂಡಿರೋ ಬ್ಯಾಗು. ಅದ ನಾನು ಹ್ಯಾಂಡ್ ಬ್ಯಾಗೇಜಲ್ಲಿ ತೊಗೊಂಡು ಹೋಗ್ತೀನಿ. ಇವಾಗ ನನ್ನ ಒಂದು ಲಗೇಜ್ ಮಾತ್ರ ನಾನು ಇಲ್ಲಿ ಕೊಟ್ಬಿಡ್ತೀನಿ. Friends, very good morning. ನಾನು ನಿಮ್ಮ Rashmivinuthaa. ಇವತ್ತು ನಾನು ಇಂಟರ್ನ್ಯಾಷನಲ್ಗೆ ಫ್ಲೈ ಮಾಡ್ತಾ ಇದ್ದೀನಿ. ನನ್ನ 3 ಮಂತ್ಸ್ ಸ್ಟ್ರಗಲು ಇವತ್ತು ಫುಲ್ಫಿಲ್ ಆಗ್ತಾ ಇದೆ. ಆ್ಯಕ್ಚುಲಿ ಈ ಇಯರು, ಎವ್ರಿ ಇಯರು ನಾನು ಒಂದೊಂದು ಕಂಟ್ರಿಗೆ ನಾನು ಟ್ರಾವೆಲ್ ಮಾಡ್ತೀನಿ. ಅದು ನಾನು ಏನು ಸೇವಿಂಗ್ಸ್ ಮಾಡಿದ್ದೀನಿ, at least I can do it. ಈಗೆಲ್ಲರೂ ಟ್ರಾವೆಲ್ ಬ್ಲಾಗ್ ಮಾಡ್ತಾ ಇದ್ದಾರೆ. ನಾನು ಟ್ರಾವೆಲರ್ ಆಲ್ರೆಡಿ ಆಗಿರೋದ್ರಿಂದ ನಾನು ಕೂಡ ಟ್ರಾವೆಲ್ ಬ್ಲಾಗ್ ಮಾಡೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ. ಆಸ್ ಎ ಗರ್ಲ್ ಹೇಗೆ ಹೇಗೆ ಸರ್ವೈವ್ ಆಗ್ತಾರೆ ಅಂತ ಅಂದ್ಬಿಟ್ಟು ಇವಾಗ ಸಿಂಗಾಪುರ್ಗೆ ಹೋಗ್ತಾ ಇದ್ದೀನಿ. Singapore is a very rich and rich country. Last year ನಾನು ವೆರಿ ಪೂರಿಂದ ಪೂರ್ ಕಂಟ್ರಿ ಅನ್ನೋ ಥರ ಆಫ್ರಿಕಾಗೆ ಹೋಗಿದ್ದೆ. ಅಲ್ಲಿ ಒಂದು 21 ಡೇಸ್ ಸರ್ವೈವ್ ಆಗಿಬಿಟ್ಟು ಬಂದಿದ್ದೆ. ಇವಾಗ ಸಿಂಗಾಪುರ್ಗೆ ಹೋಗ್ತಾ ಇದ್ದೀನಿ. ಜಸ್ಟ್ 14 ಡೇಸ್ ಇದೆ. 14 ಡೇಸ್ ಕೂಡ ಸರ್ವೈವ್ ಆಗೋಕ್ಕಾಗಲ್ಲ ನೀನು, ತುಂಬ ಕಾಸ್ಟ್ಲಿ ಅದು ಅಂತ ಹೇಳಿದ್ರು. ಅದು ನಿಜವಾಗ್ಲೂ ಕಾಸ್ಟ್ಲಿ ಇದೆ. ಏನಕ್ಕೆ ಅಂದರೆ ನಾನು 3 ಮಂತ್ಸಿಂದ 1 ಲ್ಯಾಕ್ 1 ಲ್ಯಾಕ್ ನನ್ನ ಅಕೌಂಟಲ್ಲಿ ಮ್ಯಾನೇಜ್ ಮಾಡಿಲ್ಲ ಅಂತಂದರೆ ಇಮಿಗ್ರೇಷನಲ್ಲಿ ವೀಸಾನೇ ಕೊಡಲ್ಲ ನನಗೆ. ಸೊ ಇವಾಗ ನನಗೆ ವೀಸಾ ಸಿಕ್ಕಿ ಇವಾಗ ಜಸ್ಟು ನನ್ನ ಲಗೇಜ್ನ ಚೆಕ್ ಇನ್ ಮಾಡಿ ಬಂದೆ. ಚೆಕ್ ಇನ್ನಲ್ಲೂ ಕೂಡ ಒಂದು ಪ್ರಾಬ್ಲಮ್ ಆಯಿತು. ಏನೋ ವಿ ಅಂತ ಮೆನ್ಷನ್ ಮಾಡಿರಲಿಲ್ಲ ಟಿಕೆಟಲ್ಲಿ ಬುಕ್ಕಿಂಗ್ ಮಾಡಬೇಕಾದ್ರೆ. ಎಲ್ಲ ಕಡೆನೂ ವಿ ಅಂತ ಇದೆ, ಇಲ್ಲಿ ಮಾತ್ರ ವಿ ಇಲ್ಲ ಅಂತ ಅಂದ್ಬಿಟ್ಟು ಏನು ಅಲ್ಲೂ ಕಿರ್ಚ್ತಾ ಇದ್ರು. ಸೊ ಹೆಂಗೋ ಮಾಡಿ ಈಗ ಮೂವ್ ಮಾಡಿದ್ದಾರೆ. ಇವಾಗ ಇಮಿಗ್ರೇಷನಲ್ಲಿ ಏನಾಗುತ್ತೆ ಅಂತ ನೋಡಬೇಕು, ನೋಡೋಣ ಬನ್ನಿ. ಇದು ಓನ್ಲಿ ಡೊಮೆಸ್ಟಿಕ್ ಫ್ಲೈಟ್ಸು. ಈ ಡೊಮೆಸ್ಟಿಕ್ ಫ್ಲೈಟ್ ಅಂತ ಅಂದರೆ ಏನು, ದೇಶದೊಳಗಡೆ ನಾವು ಆಂಧ್ರ ಪ್ರದೇಶ, ಹೈದರಾಬಾದ್, ಗೋವಾ, ಕೇರಳ ಅಂತ ಹೋದರೆ ಅಲ್ಲಿ ಹೋಗಬೇಕು. ಸೊ ಇವಾಗ ನಾನು ಇಂಟರ್ನ್ಯಾಷನಲ್ ಫ್ಲೈಟ್ ಹೋಗೋದ್ರಿಂದ ಸೊ ನೆಕ್ಸ್ಟ್ ಹೋಗ್ಬೇಕಾಗಿರುತ್ತೆ. ನೆಕ್ಸ್ಟು ಅಂತಂದರೆ ಡೊಮೆಸ್ಟಿಕ್ಕು ಇಂಟರ್ನ್ಯಾಷನಲ್ಗೂ ಒಂದು ಸ್ವಲ್ಪ ಡಿಫ್ರೆಂಟ್ ಇದೆ. ಯಾಕೆಂತಂದರೆ ಇಂಟರ್ನ್ಯಾಷನಲ್ ಟ್ರಾವೆಲ್ ಅಲ್ವಾ, ಅಲ್ಲಿ ಚೆಕ್ಕಿನ್ನು ಮತ್ತು ಸೆಕ್ಯೂರಿಟಿ ಸಿಸ್ಟಮು ತುಂಬ ಜಾಸ್ತಿ ಇರುತ್ತೆ. ಇವಾಗ ಹೋಗೋಣ ಬನ್ನಿ, ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ನಮ್ಮದು ಏರ್ಪೋರ್ಟ್ ನೋಡ್ರಿ, ಯಾವ ಇದಕ್ಕೂ ಕಡಿಮೆ ಇಲ್ಲ. ಡಿಫ್ರೆಂಟ್ ಡಿಫ್ರೆಂಟ್ ದುಬೈಯಲ್ಲಿ, ಸಿಂಗಾಪುರಲ್ಲೂ ಈ ಥರನೇ ಇದೆಯಾ ಅಂತ ಗೊತ್ತಿಲ್ಲ. ಸೊ ಸೂಪರ್ ಆಗಿದೆ. ಇವಾಗ ನಾನು ಇಂಟರ್ನ್ಯಾಷನಲ್ ಬಂದಿದ್ದೀನಿ.
So international departure, I have to go here. Boarding ಪಾಸ್ನ scan ಮಾಡಿದ್ರೆ ಸಾಕು, ಒಳಗಡೆ ಬಂದ್ಬಿಡ್ಬೋದು. ಎಲ್ಲ ಒಳಗಡೆನೆ ಅಪ್ಡೇಟ್ ಆಗಿದೆ. ಎಲ್ಲಿ ನೋಡಿದ್ರು ಗ್ರೀನರಿ ಗ್ರೀನರಿ, ಒರಿಜಿನಲ್ ಗಿಡಗಳು ಇವೆಲ್ಲ. ನಾನು ಎಷ್ಟೊಂದು ಸಲ ಬಂದಿದ್ದೀನಿ, ಆದರೂ ಕೂಡ ಒಂದೊಂದು ವರ್ಷ ಗ್ಯಾಪ್ ಆಯ್ತಲ್ವಾ. ಇಂಟರ್ನ್ಯಾಷನಲಲ್ಲಿ ಹೋದ ವರ್ಷ ಮಾಡಿದ್ದು, ಸೇಮ್ ನವೆಂಬರಲ್ಲಿ ಮಾಡಿದ್ದೆ. ಈ ತಿಂಗಳು ಇದು ಈ ವರ್ಷ ಮಾತ್ರ ಡಿಸೆಂಬರಲ್ಲಿ ಮಾಡ್ತಾ ಇದ್ದೀನಿ ಅಷ್ಟೇ. ಇವಾಗ ಎಷ್ಟೊಂದು ಜನ ಇದ್ದಾರೆ. ಎಲ್ಲಿಗೆ ಹೋಗೋದು? Indian foreign passport, Indian or foreign passport holder with mobile phones, photograph. ಚೆಕಿಂಗಲ್ಲಿ shoe ಆಯಿತು, ಒಂದು ಇದಿದೆ. ಇವಾಗ ಶೂ ತೆಗೆದುಬಿಟ್ಟು ಆಚೆ ಆಯಿತು. ಜಾಕೆಟು, ನನ್ನ ಬ್ಯಾಗು, ಮತ್ತು ನನ್ನ ಕ್ಯಾಮ್ರಾ, ಆಕ್ಸೆಸರೀಸು, ಟ್ರೈಪೋಡು. ನಾನು ಒಂದೇ ಒಂದು ಸಿಸರ್ ಇಟ್ಕೊಂಡಿದ್ದೆ. ಆ ಸಿಸರ್ನು ಕೂಡ ಅವರು ತೆಗ್ಸಿ ನನ್ನ ಕೈಯೆಲ್ಲ ಡಸ್ಟ್ಬಿನ್ಗೆ ಹಾಕಿಸ್ಬಿಟ್ರು. ನನ್ನ ಮನೆಯಿಂದ ತಗೊಂಡು ಬಂದಿರೋ ಸಿಸರ್ನ ತಗೊಂಡು ಬಂದಿಲ್ಲ, ನಾನೇ ತಗೊಂಬಂದು ತಗೊಂಬಂದು ಡಸ್ಟ್ಬಿನ್ಗೆ ಹಾಕ್ದಂಗೆ ಆಯಿತು. ನನ್ಗೆ ಗೊತ್ತಿರಲಿಲ್ಲ ನಿಜವಾಗ್ಲೂ. ಸಿಸರ್ ಚಿಕ್ಕ ತಾನೇ ಅಲೋ ಮಾಡ್ತಾರೆ ಅಂದ್ಕೊಂಡಿದ್ದೆ. ಬ್ಯಾಗೇಜಲ್ಲಿ ಹಾಕ್ಬೇಕಾಗಿತ್ತಂತೆ. ಬ್ಯಾಗೇಜಲ್ಲಿ ಹಾಕಿದಿದ್ರೆ ಹೋಗ್ತಾ ಇತ್ತು, ನನ್ಗೆ ಗೊತ್ತಾಗ್ಲಿಲ್ಲ. ಒಂದು ಸಿಸರು ಹೋಯ್ತು. ಇಂಟರ್ನ್ಯಾಷನಲ್ ಟ್ರಾವೆಲ್ ಆಗಿರೋದ್ರಿಂದ, ನಾನು ಮಾಡ್ತಾ ಇರೋದು ಅಲೋನ್ ಟ್ರಾವೆಲ್ ಆಗಿರೋದ್ರಿಂದ ನನಗೆ ತುಂಬ ಕಷ್ಟಪಟ್ಟು ಎಲ್ಲ ಪ್ಯಾಕ್ ಮಾಡಿದ್ದೆ. ಹೆಂಗೆ ಪ್ಯಾಕ್ ಮಾಡಿದೆ ಅಂದರೆ ಟೈಟಾಗಿ ಪ್ಯಾಕ್ ಮಾಡಿದೆ. ಆ ಟೈಟ್ ಪ್ಯಾಕ್ ಮಾಡಿರೋದನ್ನ ಮತ್ತೆ ರೀಪ್ಯಾಕ್ ಮಾಡೋ ಥರ ಮಾಡಿಬಿಟ್ರು ಇವರು. ಸೊ ಇಲ್ಲಿ ನೋಡಿ ಹೆಂಗಿದೆ ರೀಪ್ಯಾಕಿಂಗು. ಇವೆಲ್ಲ ಈಗ ಹಾಕ್ಬೇಕು ನಾನು ಒಂದೊಂದೇ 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 ಒಂದೊಂದೇ. ನನ್ನ ಕ್ಯಾಮ್ರಾ, ಟ್ರೈಪೋಡು, ಲೆನ್ಸು ಇವೆಲ್ಲ ಒಳಗಡೆ ಹಾಕಬೇಕು, ನನ್ನ ಅಕ್ಸೆಸರೀಸ್ ಎಲ್ಲ. ಕ್ಯಾಮ್ರಾ ಬ್ಯಾಗೆಲ್ಲ ಎತ್ಕೊಂಡು ಹೋದ್ರೆ ಸೇಫ್ ಅಲ್ಲ ಅಂತ ಅಂದ್ಬಿಟ್ಟು ಕ್ಯಾರಿ ಮಾಡೋಕ್ಕಾಗಲ್ಲ ಅಂತಾನೆ ನಾನು ಇದು ಮಾಡಿಲ್ಲ. ಎಲ್ಲ ಬೇರೆ ಬೇರೆ ಕಡೆ ಬಟ್ಟೆ ಜೊತೆಗೆ ಫುಲ್ಲು ಟೈಟಾಗಿ ಪ್ಯಾಕ್ ಮಾಡಿ ಇಟ್ಬಿಡ್ತೀನಿ. ನಾನು ಮ್ಯಾನೇಜೇ ಮಾಡಲ್ಲ, ಸುಮ್ಮನೆ ತಗೊಳ್ಳೋದೆಲ್ಲ, ಆದರೆ ಮ್ಯಾನೇಜ್ ಮಾಡಲ್ಲ. ಗೋಪ್ರೋ, ಮೊಬೈಲು, ಟ್ರೈಪೋಡು ಇವಾಗ ಇಟ್ಕೊಳ್ಳೋಣ, ಸೈಡಲ್ಲಿ ಇಟ್ಕೊಂಡಿರೋಣ. ನಾನು ಟ್ರೈಪೋಡ್ ವಿಡಿಯೋ ಮಾಡೋದಕ್ಕೆ ಇದೇ ಬೇಕಾಗಿರೋದು ಮೇಯ್ನ್. ಇವಾಗ ನೆಕ್ಸ್ಟು ನನ್ನ ಹೇರ್ ಬ್ಯಾಂಡು, ಇದು ಚಾರ್ಜರ್ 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 ಚಾರ್ಜರ್ನ ಇದ್ರೊಳಗಡೆ ಹಾಕ್ಬಿಟ್ರೆ ಬೆಟರು.
ಬೇಕು ಅಂದಾಗ ಸಿಗುತ್ತೆ ಈಸಿಯಾಗಿ. ನನಗೆ ಬೆಳಬೆಳಗ್ಗೆನೆ ಬಂದಿದ್ದೀನಲ್ವಾ, ಕೋಲ್ಡ್ ಆಗ್ಬಿಟ್ಟಿದೆ, ಫುಲ್ಲು ಕೋಲ್ಡ್ ಆಗ್ಬಿಟ್ಟಿದೆ ನನಗೆ. ಹೆಂಗ್ ಕೋಲ್ಡ್ ಆಗಿದೆ ಅಂದ್ರೆ. Okay, everything is done. ಈಗ ಮತ್ತೆ ಎಷ್ಟು ಕಷ್ಟ ಪಡ್ಬೇಕು ಗೊತ್ತಾ? ಇವನ್ನೆಲ್ಲ ಹಾಕೊಂಡು ಇದು ಒಂದು ಹಾಕಿದ್ರೆ ಒಂದು ಗಂಟೆ. Okay, please, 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 please. Finally ಹಂಗೋ ಹಿಂಗೋ ಮಾಡಿ ಒಂದು ರೇಂಜ್ಗೆಲ್ಲ ಫಿಲ್ ಮಾಡಿದೆ. ಸಣ್ಣ ಪುಟ್ಟಿರೋದೆಲ್ಲ ಮುಂದೆಗಡೆ ಹಾಕೋಬೋದು. ಈಗ ಒಂದು ಏರ್ ಬ್ಯಾಂಡ್ ಹಾಕೋಬಿಡ್ತೀನಿ. Ready to go, ready to fly ಅನ್ನೋ ಥರ ರೆಡಿ ಆದೆ ಸದ್ಯಕ್ಕೀಗ. ನಂದು ಒಂದು ಸಿಸರ್ನ ಮಿಸ್ ಮಾಡ್ಕೊಂಡೆ ಅಂತ ಅನ್ನೋ ಜಾಸ್ತಿ ಫೀಲ್ ಇದೆ ಆ್ಯಕ್ಚುಲಿ. ಆದರೂ ನಾನು ಫೋನು ಅದೆಲ್ಲ ಹಾಕಾದ್ಮೇಲೆ ತೋರಿಸಿ ತೋರಿಸಿ ಅಂತ ಹೇಳ್ತಾ ಇದ್ರು. ಆದಮೇಲೆ ಓಕೆ ಅಂತ ಅಂದ್ಬಿಟ್ಟು ಫೋನೆಲ್ಲ ಹಾಕ್ಬಿಟ್ಟಿದ್ದೀನಿ, ವಿಡಿಯೋ ರೆಕಾರ್ಡ್ ಮಾಡೋಕ್ಕೂ ಆಗಲ್ಲ, ಬ್ಯಾಗು ಆಮೇಲಿದೆ ಅಂತ. ಇವಾಗ ನಾನು ಎಲ್ಲಿದ್ದೀನಿ ಗೊತ್ತಾ? ಜೋಗ್ ಫಾಲ್ಸ್ ಥರ ಆರ್ಟಿಫಿಷಿಯಲ್ ಫಾಲ್ ಮಾಡಿದ್ದಾರೆ ಅಲ್ಲಿ. ಬನ್ನಿ, ಎಷ್ಟು ಚೆನ್ನಾಗಿ ಫಾಲ್ ಇದೆ. ಒನ್ನಲ್ಲಿ ಕಾಣಿಸ್ತಾನೇ ಇಲ್ಲ falls. Artificial fall of the Bangalore International Airport ಒಳಗಡೆ ಎಷ್ಟು ಚೆನ್ನಾಗಿದೆ ಅಲ್ಲ. ಸೆಲ್ಫಿ ಸ್ಟಿಕ್ಕಲ್ಲಿ ಒಳ್ಳೊಳ್ಳೆ ಫೋಟೋ ತಗೋಬೋದಾಗಿತ್ತು. ಫೋಟೋಗಳಿಗಿಂತ ವಿಡಿಯೋನೇ ಜಾಸ್ತಿ ನಂಗೆ ತುಂಬ ಇಷ್ಟ ಆಗ್ತಾ ಇದೆ. ಇವಾಗ ರೀಲ್ಸ್ ಮಾಡೋಣ.